Hi, hello, ನಮಸ್ಕಾರ. ಈ ವಿಡಿಯೋ ಬಂದು ಟ್ರಾವೆಲ್ ವ್ಲಾಗ್ನ ಕಂಟಿನ್ಯೂ ಪಾರ್ಟ್ ಇದು. ಮಹಾಬಲೇಶ್ವರ ಟ್ರಾವೆಲ್ ವ್ಲಾಗ್ನ ಫಸ್ಟ್ ವಿಡಿಯೋ ನೀವು ನೋಡಿಲ್ಲ ಅಂತಂದರೆ ವಿಡಿಯೋ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಬೇಕು ಅಂತಂದರೆ ನೀವು ನೋಡ್ಬೋದು. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಮಹಾಬಲೇಶ್ವರದಲ್ಲಿ ಇರೋ ಫೇಮಸ್ ಟೆಂಪಲ್ ಪಂಚಗಂಗಾ ಟೆಂಪಲ್ ಅಂಥೇಳಿ ಅಲ್ಲಿ ವಿಸಿಟ್ ಮಾಡಿದ್ವಿ. ಸೊ ನಾನು ನಿಮಗೆ ಅದರ ಡೀಟೇಲ್ಸ್ನ ಶೇರ್ ಮಾಡ್ತೀನಿ, ಟೈಮಿಂಗ್ಸ್ ಆಗಿರ್ಬೋದು, ಅದರ ವಿಶೇಷತೆಗಳಾಗಿರ್ಬೋದು, ಈ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈ ಟೆಂಪಲ್ ಬಂದು ಮಹಾಬಲೇಶ್ವರದಲ್ಲಿ ಫೇಮಸ್ ಟೆಂಪಲ್. ಜೀವನದಲ್ಲಿ ಒಂದ್ಸಲನಾದ್ರೂ ನಾವು ಈ ಟೆಂಪಲ್ನ ವಿಸಿಟ್ ಮಾಡಲೇಬೇಕು ಅಂತ ಹೇಳಿ ದೊಡ್ಡವರು ಹೇಳ್ತಾರೆ. ಈ ಟೆಂಪಲ್ ಓಪನಿಂಗ್ ಟೈಮ್ ಬಂದು 5 ಗಂಟೆಯಿಂದ 12 ಗಂಟೆ ತನಕ, ಹಾಗೆ ಸಾಯಂಕಾಲದ ಸಮಯ 4 ಗಂಟೆಯಿಂದ 9 ಗಂಟೆ ತನಕ ಎಲ್ಲ ಡೇಸ್ಗಳಲ್ಲೂ ಓಪನ್ ಇರುತ್ತೆ. ಈ ಗುಡಿಯ ವಿಶೇಷತೆ ಏನು ಅಂತಂದರೆ ಇಲ್ಲಿ 5 ಪವಿತ್ರ ನದಿಗಳಾದಂತಹ ವೆನ್ನ, ಕೊನ್ಯಾನ, ಕೃಷ್ಣ, ಗಾಯತ್ರಿ ಹಾಗೂ ಸಾವಿತ್ರಿ, ಈ 5 ನದಿಗಳ ನೀರು ಒಂದೇ ಕಡೆ ಸಂಗಮ ಆಗುತ್ತೆ ಈ ಜಾಗದಲ್ಲಿ. ಹಾಗೆ ಇಲ್ಲಿ ಒಂದು ಗೋಮಾತಾ ಸ್ಟ್ಯಾಚು ಇದೆ. ಅದರಲ್ಲಿ ಬರ್ತಕ್ಕಂಥ ನೀರನ್ನು ನಾವು ಕುಡಿದ್ರೆ ನಮ್ಮ ಜೀವನದಲ್ಲಿ ಆಗಿರ್ತಕ್ಕಂಥ ಪಾಪಗಳೆಲ್ಲ ಹೋಗುತ್ತೆ ಅಂತ ಒಂದು ನಂಬಿಕೆ. ಹಾಗೆ ಈ 5 ನದಿಗಳ ಸಂಗಮ ಇದೇ ಜಾಗದಲ್ಲಿ ಯಾಕಾಯಿತು ಅನ್ನೋದಕ್ಕೆ ಒಂದು ಸ್ಟೋರಿ ಇದೆ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದೇನಪ್ಪ ಅಂತಂದರೆ, ಒಂದು ಸಮಯದಲ್ಲಿ ವಿಷ್ಣು, ಬ್ರಹ್ಮ ಹಾಗೂ ಶಿವ 3 ಜನ ಸೇರಿ ಒಂದು ಯಜ್ಞನ ಮಹಾಬಲೇಶ್ವರದಲ್ಲಿ ಮಾಡಬೇಕು ಅಂತೇಳಿ ಡಿಸೈಡ್ ಮಾಡ್ತಾರೆ. ಆ ಸಮಯದಲ್ಲಿ ಬ್ರಹ್ಮ ತನ್ನ ಪತ್ನಿಯಾದಂತಹ ದೇವಿ ಸಾವಿತ್ರಿ ಸಲುವಾಗಿ ಕಾಯ್ತಾ ಇರ್ತಾರೆ. ದೇವಿ ಸಾವಿತ್ರಿ ಕಾರಣಾಂತರದಿಂದ ಆ ಜಾಗಕ್ಕೆ ಬರೋದು ಸ್ವಲ್ಪ ತಡವಾಗುತ್ತೆ. ಈ ಕಾರಣದಿಂದಾಗಿ ಬ್ರಹ್ಮನಿಗೆ ತುಂಬಾನೇ ಸಿಟ್ಟು ಬರುತ್ತೆ. ಹಾಗೆ ದೇವ ಇಂದ್ರಾಗೆ ಹೇಳ್ತಾನೆ, ನನಗೆ ಒಂದು ಹುಡುಗಿನ ಹುಡುಕು ಅಂತ ಹೇಳಿ. ಯಜ್ಞನ ಸರಿಯಾದ ಸಮಯದಲ್ಲಿ ಮುಗಿಸ್ಬೇಕು ಅಂತ ಬ್ರಹ್ಮ ಈ ನಿರ್ಧಾರನ ತಗೋತಾನೆ. ಆಗ ಇಂದ್ರ ಗಾಯತ್ರಿ ದೇವಿನ ಹುಡುಕೊಂಡು ಬಂದು ಬ್ರಹ್ಮನಿಗೆ ತಂದು ಮದುವೆ ಮಾಡಿಸ್ತಾರೆ. ಮದುವೆ ಆದ ತಕ್ಷಣ ಆ ಗಾಯತ್ರಿ ದೇವಿ ಬ್ರಹ್ಮನ್ ಜೊತೆ ಯಜ್ಞದಲ್ಲಿ ಕೂರ್ತಾರೆ. ಆಗ ಸಮಯಕ್ಕೆ ಸರಿಯಾಗಿ ಸಾವಿತ್ರಿ ದೇವಿ ಅಲ್ಲಿ ಬರ್ತಾರೆ. ಬಂದ ತಕ್ಷಣ ಇದನ್ನೆಲ್ಲ ನೋಡಿ ಸಾವಿತ್ರಿಗೆ ಸಿಟ್ಟು ಬರುತ್ತೆ. ಆ ಸಿಟ್ಟಿನಿಂದ ಅಲ್ಲಿರುವ ಎಲ್ಲರಿಗೂ ದೇವಿ ಸಾವಿತ್ರಿ ಶಾಪ ಕೊಡ್ತಾಳೆ. ನೀವೆಲ್ಲರೂ ನದಿಯ ನೀರಾಗಿ ಹರಿದು ಹೋಗ್ರಿ ಅಂತ ಹೇಳಿ ಶಾಪ ಹಾಕ್ತಾರೆ. ಆಗಿನಿಂದ ಬ್ರಹ್ಮ ವೆನ್ನ ನದಿಯಾಗಿ, ಶಿವ ಕೊನ್ಯಾನ ನದಿಯಾಗಿ ಹಾಗೂ ವಿಷ್ಣು ಕೃಷ್ಣ ನದಿಯಾಗಿ ಹರಿತಾ ಇರ್ತಾರೆ. ಹಾಗೂ ಸಾವಿತ್ರಿ ಮತ್ತು ಗಾಯತ್ರಿ ನದಿಗಳ ಹೆಸರು ಅದೇ ಆಗಿರುತ್ತೆ. ಈ ಥರ ಈ ನದಿಗಳ ಉಗಮ ಈ ಜಾಗದಲ್ಲಿ ಆಗಿತ್ತು. ಹಾಗೆ ಗುಡಿಯಿಂದ ಸೈಡಲ್ಲಿ ಹೋಗಿ ನಾವು ಮೇಲ್ಗಡೆ ಹೋಗಿದ್ವಿ. ಅಲ್ಲಿ ಒಂದು ಆಂಜನೇಯನ ಟೆಂಪಲ್ ಇದೆ, ಅಲ್ಲಿ ಹೋಗಿನೂ ನಾವು ನಮಸ್ಕಾರ ಮಾಡ್ಕೊಂಡು ಬಂದ್ವಿ. ಸೊ ಹೇಗನ್ನಿಸ್ತು ಈ ವಿಡಿಯೋ? ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಮಾಡಿ. ನೀವು ಯಾವ ಊರಿಂದ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ಅಂತ ಕಾಮೆಂಟ್ ಮಾಡಿ ಹೇಳಿ ಅಂತ ಹೇಳ್ತಾ, ನೆಕ್ಸ್ಟ್ ವಿಡಿಯೋ ಪಾರ್ಟ್ 3ಯಲ್ಲಿ ನಾನು ನಿಮ್ಮ ಜೊತೆ ಮಹಾಬಲೇಶ್ವರದಲ್ಲಿ ಸ್ಪೆಷಲ್ ಆಗಿ ಸಿಗ್ತಕ್ಕಂಥ ಸ್ಟ್ರಾಬೆರಿ ಸ್ಪೆಷಲ್ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅಲ್ಲಿ ತನಕ ಸ್ಟೇ ಟ್ಯೂನ್ಡ್ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗೋಣ. ಬಾಯ್.